ವಾರ್ತೆಯ ಮುಖ್ಯಾಂಶಗಳು. ವಿವೇಕಾನಂದ ನಗರದಲ್ಲಿ ಕಳ್ಳರ ದೃಷ್ಟಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆ, ಕಟ್ಟೆಚ್ಚರ ವಹಿಸಿರುವ SIRSI ಪೊಲೀಸರು. ಅಂತಾರಾಷ್ಟ್ರೀಯ ಮಟ್ಟದ ದೇಹದಾರ್ಢ್ಯಪಟು ಮಣಿಕಂಠನಿಗೆ ಕಿಕ್ ಬಾಕ್ಸಿಂಗ್ನಲ್ಲಿ ಚಿನ್ನದ ಪದಕ. ಬ್ಯಾಂಕ್ ಫೈನಾನ್ಸ್, ಮನೆ ಕಳ್ಳತನ ಹಾಗೂ ವಾಹನ ಕಳ್ಳತನ ಮಾಡಿದ್ದ ಕಳ್ಳನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರುವ ಕುಮಟಾ ಪೊಲೀಸರು. ಯಶಸ್ವಿಯಾಗಿ ನಡೆದ ಶಾಲಾ ಅಮೃತ ಮಹೋತ್ಸವ ಕಾರ್ಯಕ್ರಮ. ಮಕ್ಕಳಿಗೆ ಸರಿಯಾದ ಶಿಕ್ಷಣ, ಸಂಸ್ಕಾರ ನೀಡದಿದ್ದರೆ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಾಗಲಿದೆ: ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮೀಜಿ. ಶಿರಸಿಯ ಅಂತಾರಾಷ್ಟ್ರೀಯ ಮಟ್ಟದ ದೇಹದಾರ್ಢ್ಯಪಟು ಮಣಿಕಂಠ ಮುರುಡೇಶ್ವರ್ ಈತನನ್ನು ಮೈಸೂರಿನಲ್ಲಿ ನಡೆದ ಅಂತಾರಾಜ್ಯ ಮಟ್ಟದ ಕಿಕ್ ಬಾಕ್ಸಿಂಗ್ನಲ್ಲಿ ಅರವತ್ನಾಲ್ಕು ಕೆಜಿಯ ವಿಭಾಗದಲ್ಲಿ ಚಿನ್ನದ ಪದಕ ಗಳಿಸುವ ಮೂಲಕ ಹೆತ್ತ ಊರಿಗೆ ಕೀರ್ತಿ ತಂದಿದ್ದಾನೆ. ಮಣಿಕಂಠ ಇವರು ಶಿರಸಿಯ ಸಿಪಿ ಬಜಾರ್ನಲ್ಲಿರುವ ಮೀ ಇಂಡಿಯಾ ಜಿಮ್ ನಡೆಸುತ್ತಿದ್ದಾರೆ. ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಕ್ಕೋಡ ಇದರ ಶಾಲಾ ಅಮೃತ ಮಹೋತ್ಸವ ಹಾಗೂ ಸನ್ಮಾನ ಕಾರ್ಯಕ್ರಮ ಭಾನುವಾರ ನಡೆಯಿತು. ಶಾಸಕರಾದ SHIVAram HEBBARA ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. Doctor Ajit G Vedashree Satsanga Bengaluru, Rashika Shetty Bigg Boss ಸ್ಪರ್ಧಿ, ತೇಜಸ್ ಗೌಡ ಅಣ್ಣಯ್ಯ ಸೀರಿಯಲ್ ನಟ, H M Naik, Krishna Hirehalli, V S Naik, Kantaraja Naik ಮುಂತಾದವರು ಕಾರ್ಯಕ್ರಮ ನಡೆಸಿಕೊಟ್ಟರು. ಸಂಜೆ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ನಡೆಯಿತು. ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಹಳೆಯ ವಿದ್ಯಾರ್ಥಿಗಳನ್ನು ಹಾಗೂ ಈ ಶಾಲೆಯಲ್ಲಿ ಈ ಹಿಂದೆ ಪಾಠ ಮಾಡಿದ ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ಈ ಸರ್ಕಾರಿ ಶಾಲೆಯಲ್ಲಿ ಓದಿದ ಸಾಕಷ್ಟು ವಿದ್ಯಾರ್ಥಿಗಳು ವಿವಿಧ ಸರ್ಕಾರಿ ಇಲಾಖೆ ಹಾಗೂ ಕಂಪನಿಗಳಲ್ಲಿ ಉದ್ಯೋಗಗಳಲ್ಲಿದ್ದು ಅಂತಹ ಹಳೆಯ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಸಂಜೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದ ವೇದಿಕೆಯ ಉದ್ಘಾಟನೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮುಕುಂದ ಖನ್ನಾ ನೆರವೇರಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಪ್ರಭಾಕರ್ ಬಸಪ್ಪ ನಾಯ್ಕ್, ನಾಗರಾಜ ಎನ್ ನಾಯ್ಕ್ ಇತರರು ಇದ್ದರು.
ಮೊದಲನೇದಾಗಿ ಗುರು ಬ್ರಹ್ಮ ಗುರು ವಿಷ್ಣು ಕಲ್ತು ಹೋದವಳು. ತುಂಬಾ ಉತ್ತಮವಾದಂತಹ ಶಿಕ್ಷಣವನ್ನ ಕೊಡುವಂತಹ ಗುರುಗಳಿದ್ದಾರೆ. ಹಾಗೆ ಏನೇ ಒಂದ್ ಮಾಡ್ಬೇಕು ಕಾರ್ಯಕ್ರಮಗಳನ್ನ ಅಂತ ಹೇಳಿದಾಗ ಊರಿನವರೆಲ್ಲರೂ ಕೂಡ ಆ ಪ್ರೋತ್ಸಾಹದಿಂದ ತಮ್ಮ ಮನೆ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ವಿಜೃಂಭಣೆಯನ್ನ ನಡೆಸ್ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ. ನಾವು ಅಂತ ಇದ್ವಿ, ನಾವಿರುವಾಗ್ಲೇ ಇಂತಹ ಒಂದ್ ದೊಡ್ಡ.
ವಿವೇಕಾನಂದ ನಗರದಲ್ಲಿ ಕಳ್ಳರ ಕಾಕಾದೃಷ್ಟಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾದ ಹಿನ್ನೆಲೆಯಲ್ಲಿ SIRSI ಪೊಲೀಸರು ಕಟ್ಟೆಚ್ಚರ ವಹಿಸುತ್ತಿದ್ದಾರೆ. ವಿವೇಕಾನಂದ ನಗರ ಸೇರಿದಂತೆ ನಗರದ ವಿವಿಧ ವಾರ್ಡ್ಗಳಲ್ಲಿ ಜನರನ್ನು ಸಂಪರ್ಕಿಸಿ ಪೊಲೀಸರು ಜಾಗೃತಿಯನ್ನು ಮೂಡಿಸುತ್ತಿದ್ದಾರೆ. ಶಿರ್ಸಿಯಲ್ಲಿ ಇತ್ತೀಚೆಗೆ ನಡೆಯುತ್ತಿರುವ ಮನೆಗಳ್ಳತನ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಡಿವೈಎಸ್ಪಿ ಗೀತಾ ಪಾಟೀಲ್ ಅವರು ಬೀಟ್ ವ್ಯವಸ್ಥೆಯನ್ನು ಗಟ್ಟಿಗೊಳಿಸುತ್ತಿದ್ದಾರೆ.
ಮುಂದಿನ ಗೇಟಿಗೆ ಚಾವಿ ಹಾಕದಂತೆ ಅಥವಾ ಸೇಫ್ ಲಾಕರನ್ನು ಹಾಕ್ಕೊಂಡು ಮಲಗಬೇಕು. ಮಲಗುವಾಗ ಕಿಟಕಿ ಬಾಗಿಲವನ್ನು ಸೇಫ್ ಹಾಕಬೇಕು. ರಾತ್ರಿ ವೇಳೆಯಲ್ಲಿ ಕಿಟಕಿ ಬಾಗಿಲನ್ನು ತೆಗಿಲಿಕ್ಕೆ ಹೋಗಬಾರ್ದು. ತೆಗೆದ್ರಿ ಅಂತಂದರೆ ರಾತ್ರಿ ಸಮಯದಲ್ಲಿ ನೀವು ನಿದ್ರಾವಸ್ಥೆಯಲ್ಲಿ ಇದ್ದಾಗ ಕೋಲ್ ಹಾಕಿ ನಿಮ್ಮ ಮಂಗಲಸೂತ್ರವನ್ನು ತೆಗೆಯುವಂಥ ಸಂದರ್ಭ ಇರ್ತದೆ. ದಿನದಿಂದ ದಿನಕ್ಕೆ ಬಂಗಾರದ ರೇಟು ಮುಗಿಲು ಮುಟ್ಟುವುದರಿಂದ ರಾತ್ರಿ ವೇಳೆಯಲ್ಲಿ ಸಾರ್ವಜನಿಕರ ಒಬ್ಬ ಯಾರೋ ತಿರುಗಾಡ್ತಿದ್ದಾರೆ ಅಂತ ಹೇಳಿ ಹಿಂಗೆ ತಿಳಿದುಕೊಂಡು ನೀವು ಆರಾಮಾಗಿ ಮನೆಯಲ್ಲಿ ಮಲ್ಕೊಂಡ್ರೆ ಆ ಕಳ್ಳರು ಮನೆ ಹತ್ರ ಬಂದು ಕಳುವು ಮಾಡ್ಕೊಂಡು ಹೋಗುವ ಸಂದರ್ಭಗಳಿರ್ತದೆ. ಆ ರೀತಿ ಕಳ್ಳರಿಗೆ ಅವಕಾಶವನ್ನು ನೀಡಬಾರ್ದು. ಕಳವು.
ಬ್ಯಾಂಕ್ ಫೈನಾನ್ಸ್, ಮನೆ ಕಳ್ಳತನ ಹಾಗೂ ವಾಹನ ಕಳ್ಳತನ ಮಾಡಿದ್ದ ಅಂತರ್ಜಿಲ್ಲಾ ಕಳ್ಳನನ್ನು ಘಟನೆ ನಡೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕದ್ದ ಮಾಲು ಸಮೇತವಾಗಿ ಬಂಧಿಸುವಲ್ಲಿ ಕುಮಟಾ ಪೊಲೀಸರು ಯಶಸ್ವಿಯಾಗಿದ್ದಾರೆ. ದಾಂಡೇಲಿಯ ಸುಭಾಷ್ ನಗರದ ಮುಜಾಫರ್ ಮೊಹಮ್ಮದ್ ಸಾಬ್ ಶೇಖ್ ಬಂಧಿತ ಆರೋಪಿಯಾಗಿದ್ದಾನೆ. ಕುಮಟಾ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಉಪಾರ್ಕೇರಿ ರಸ್ತೆಯಲ್ಲಿರುವ ಸುಲಭ ಸೌಹಾರ್ದ ಸಹಕಾರಿ ಸಂಘದ ಕಚೇರಿಯ ಡಿವಿಆರ್ ಕಳ್ಳತನ ಮಾಡಿದ ಆರೋಪಿ ಇವನಾಗಿದ್ದಾನೆ. ಸಿಪಿಐ ಯೋಗೇಶ್ ಕೆಎಂ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಠಾಣಾ ತನಿಖಾ ಅಧಿಕಾರಿ ಸಾವಿತ್ರಿ ನಾಯಕ್, ಸಿಬ್ಬಂದಿಗಳಾದ ಗಣೇಶ್ ಜಿ ನಾಯ್ಕ್, ದಯಾನಂದ್ ನಾಯ್ಕ್, ಕಿರಣ್ ನಾಯ್ಕ್, ಪ್ರದೀಪ್ ನಾಯ್ಕ್ ಪಾಲ್ಗೊಂಡಿದ್ದರು. SIRSI Adarsh Nagar, Vidyanagar, Shantinagar, Pragathi Nagar, Lions Nagar, S B I colony, Vidyagiri, Gowligalli, Tilaknagar, Bapuji Nagar, Navanagar, Mahalakshmi layout ಭಾಗಗಳನ್ನೊಳಗೊಂಡ ಹಿಂದೂ ಸಮ್ಮೇಳನ ನೆಲಮಾವು ಸಂಸ್ಥಾನ ಮಠದ ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಲಯನ್ಸ್ ಶಾಲೆಯ ಮೈದಾನದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಸದ್ಭಾವ ಸಂಯೋಜಕರಾದ ಗಣಪತಿ ಹಿರೇಸರ, ಶ್ರೀ ರಾಘವೇಂದ್ರ ಮಠದ ನೂತನ ಅಧ್ಯಕ್ಷರಾದ ಕೆರೆ ಹೆಬ್ಬಾರ್ ಇತರರು ಇದ್ದರು.
ಆಗಿರುವಂತಹದ್ದು. ಪ್ರಸ್ತುತದಲ್ಲಿ ಏನಾಗಿದೆ ಅಂತ ಕೇಳಿದರೆ, ಧರ್ಮ ಮೂಲಂ ಜಗತ್ತೆಂಬುದಾಗಿ ಹಿಂದಿನವ್ರು ಹೇಳ್ತಿದ್ರು. ಈಗೇನಾಗಿದೆ ಅಂದರೆ ಧನ ಮೂಲಂ ಜಗತ್ತೆನ್ನುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅಲ್ಲಿವರೆಗೆ ನಾವು ಬಂದಿದ್ದೇವೆ ಅಲ್ವಾ?
ಹಾಗಾಗಿ ನಾವು ಮಾಡಬೇಕಾಗಿದ್ದು ಇಷ್ಟೇ, ಗಳಿಸ್ಬೇಕು, ಹಣವನ್ನು ಬೇಕು ಜೀವನಕ್ಕೆ. ಆದರೆ ಮುಖ್ಯವಾಗಿ ಬೇಕಿರುವಂಥದ್ದೇನು ಅಂದರೆ, ನಾವು ಈ ಜೀವನವನ್ನು ಮುಗಿಸಿ ಹೋಗುವಾಗ ನಾವು ಗಳಿಸಿರುವ ಹಣವನ್ನು ತಗೊಂಡು ಹೋಗುವುದಿಲ್ಲ, ಅಥವಾ ನಾವು ಗಳಿಸಿರುವ ಜನರನ್ನು ಕರ್ಕೊಂಡು ಹೋಗುವುದಿಲ್ಲ. ನಾವು ಮನೆಯೋ ದೊಡ್ಡ ದೊಡ್ಡ ಮನೆ ಕಟ್ಟಿರ್ತೇವೆ ಅಥವಾ ದೊಡ್ಡ ದೊಡ್ಡ ಕಾರುಗಳು ಇಟ್ಕೊಳ್ತಿರ್ತೇವೆ, ಇದ್ಯಾವುದೂ ನಮ್ಮ ಜೊತೆಗೆ ಬರುವುದೇ ಇಲ್ಲ. ನಮ್ಮ ಜೊತೆಗೆ ಬರುವುದೇನೆಂದರೆ ನಾವು ಮಾಡಿದಂತಹ ಪುಣ್ಯ.